ನಾವು ತಿನ್ನುವ ಆಹಾರ ನಿದ್ರೆಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ರಾತ್ರಿ ಹೊಟ್ಟೆ ಬಿರಿಯುವಂತೆ ಊಟ ಮಾಡಿ ಬೇಕು ಬೇಡದೆಲ್ಲವನ್ನ ತಿಂದು ನಿದ್ದೆಯೇ ಬರ್ತಿಲ್ಲ ಅಂಥೇಳಿ ಒಮ್ಮೊಮ್ಮೆ ಗೋಳಾಡ್ತೇವೆ. ಹೀಗಾಗಿ ರಾತ್ರಿ ಊಟಕ್ಕೆ ಯಾವ ಬಗೆಯ ಆಹಾರ ಬೆಸ್ಟ್, ಯಾವುದು ಬೇಡ ಅಂತ ತಿಳಿಯೋಕೆ ಈ ಸ್ಟೋರಿ ನೋಡಿ.
ಈ ಬಗೆಯ ಊಟ ನಿಮ್ಮ ನಿದ್ದೆಯನ್ನೇ ಹಾಳು ಮಾಡಬಹುದು. ರಾತ್ರಿಯೂಟಕ್ಕೆ ಯಾವುದು ಬೆಸ್ಟ್, ಯಾವುದು NOT OK? ಮನುಷ್ಯನಿಗೆ ಆರೋಗ್ಯ ಅತ್ಯಂತ ಮುಖ್ಯ. ಯಾವುದೇ ಭಾಗ್ಯ ಇದ್ರೂ, ಬೇಕಾದಷ್ಟು ಐಶ್ವರ್ಯ ಇದ್ರೂ ಎಲ್ಲಕ್ಕಿಂತ ಮುಖ್ಯವಾಗೋದು ಆರೋಗ್ಯವೇ. ಸರಿಯಾದ ಆರೋಗ್ಯ ಇರಬೇಕಾದ್ರೆ ನಿದ್ದೆಯೂ ಬೇಕೇ ಬೇಕು. ನಿದ್ದೆಗೂ ಆರೋಗ್ಯಕ್ಕೂ ಅವಿನಾಭಾವ ಸಂಬಂಧ. ಹಾಗೆಯೇ ನಿದ್ದೆಗೂ ಆಹಾರಕ್ಕೂ ಕೂಡ ಸಂಬಂಧವಿದೆ. ನಾವು ತಿನ್ನೋ ಆಹಾರದ ಗುಣಮಟ್ಟ ನಮ್ಮ ನಿದ್ದೆಯ ಮೇಲೆ ಖಂಡಿತ ಪರಿಣಾಮ ಬೀರುತ್ತೆ. ಬಹಳ ಸಾರಿ ಕೆಲವು ಸಾಮಾನ್ಯ ಸಂಗತಿಗಳನ್ನ ನಾವು ಗಮನಿಸೋದೇ ಇಲ್ಲ. ರಾತ್ರಿ ಹೊಟ್ಟೆ ತುಂಬ ಊಟ ಮಾಡಿ ಬೇಕು ಬೇಡದ್ದನ್ನೆಲ್ಲ ತಿಂದು ನಿದ್ದೆ ಸುಳಿಯೋದಿಲ್ಲ ಅಂತೇವೆ. ಆದ್ರೆ ಇದಕ್ಕೆ ನಮ್ಮ ಆಹಾರ ಕ್ರಮವು ಕಾರಣ ಅನ್ನೋದನ್ನ ಮರೆತು ಬಿಡ್ತೇವೆ. ಹಾಗಾದ್ರೆ ಯಾವೆಲ್ಲ ಬಗೆಯ ಆಹಾರವನ್ನ ರಾತ್ರಿಯೂಟದ ಸಂದರ್ಭ ತಿನ್ನೋದ್ರಿಂದ ನಿದ್ದೆಗೆ ತೊಂದರೆಯಾಗುತ್ತೆ, ಯಾವ ರೀತಿಯ ಆಹಾರ ರಾತ್ರಿಯೂಟಕ್ಕೆ ಉತ್ತಮ ಅಂತ ನೋಡೋಣ. ರಾತ್ರಿ ಸಂದರ್ಭದಲ್ಲಿ ಮಸಾಲೆ ಭರಿತ ಊಟವನ್ನ ತಿನ್ನಬೇಡಿ. ರಾತ್ರಿಯ ಹೊತ್ತಿನ ಊಟ ಆದಷ್ಟು ಮಿತವಾಗಿರ್ಲಿ. ಅಷ್ಟೇ ಅಲ್ಲ, ಹೊಟ್ಟೆಗೆ ಹಿತವಾಗಿರ್ಲಿ. ಹೆಚ್ಚು ಖಾರವಲ್ಲದ, ಹೆಚ್ಚು ಮಸಾಲೆಗಳಿಲ್ಲದ ಮೆದುವಾದ ಆಹಾರವನ್ನ ಸೇವಿಸಿ. ಆದಷ್ಟು ರಾತ್ರಿಯೂಟ ಲಘುವಾಗಿರ್ಲಿ. ರಾತ್ರಿ ಮಲಗೋ ಸುಮಾರು 3 ಗಂಟೆಗಳಿಗೂ ಮೊದಲೇ ಊಟ ಮಾಡಿ. ಕರಗಲು ಸಾಕಷ್ಟು ಸಮಯದ ಅವಕಾಶ ಇರಲಿ. ರಾತ್ರಿಯ ಊಟ ಮೃಷ್ಟಾನ್ನ ಭೋಜನವಾಗೋದು ಬೇಡ. ನಿಧಾನವಾಗಿ ಕರಗುವಂತಹ ಆಹಾರಗಳನ್ನ ಸೇವಿಸಬೇಡಿ. ಜಿಡ್ಡುಯುಕ್ತ ಆಹಾರವೂ ಕೂಡ ರಾತ್ರಿಯ ಹೊತ್ತು ಬೇಡ. ಇವು ಸುಲಭವಾಗಿ ಕರಗೋದಿಲ್ಲ. ಇದರಿಂದ ನಿದ್ದೆಯೂ ಸರಿಯಾಗಿ ಬರಲ್ಲ. ರಾತ್ರಿ ಮಲಗೋ ಮುನ್ನ ಸಂಜೆಯ ನಂತರ ಕಾಫಿ, ಚಹಾದಂತಹ ಕೆಫಿನ್ ಯುಕ್ತ ಪೇಯಗಳನ್ನ ಸೇವಿಸಬೇಡಿ. ಇದು ನಿಮ್ಮ ಮೆದುಳನ್ನ ಇನ್ನೂ ಹೆಚ್ಚು ಹೊತ್ತು ಎಚ್ಚರವಿರುವಂತೆ ಮಾಡಿ ನಿದ್ದೆಯನ್ನ ಓಡಿಸಿಬಿಡುತ್ತೆ. ಇನ್ನು ರಾತ್ರಿ ಊಟದ ನಂತರ ಸಿಹಿ ತಿನ್ನೋ ಅಭ್ಯಾಸ ಇದ್ರೆ ಈಗಲೇ ಬಿಟ್ಟು ಬಿಡಿ. ಸಂಜೆಯಾದ ಮೇಲೆ ಸಿಹಿ ತಿಂಡಿಗಳನ್ನ, ಸಿಹಿಯಾದ ಪಾನೀಯಗಳನ್ನ ಕುಡಿಯುವ, ತಿನ್ನುವ ಅಭ್ಯಾಸ ಇಟ್ಟುಕೊಳ್ಬೇಡಿ. ಸಕ್ಕರೆ ಇರೋ ಪದಾರ್ಥಗಳನ್ನ ರಾತ್ರಿಯ ಹೊತ್ತು ಸೇವಿಸಬೇಡಿ. ಇದು ನಿಮ್ಮ ನಿದ್ದೆಯನ್ನ ಹಾಳು ಮಾಡುತ್ತೆ. ಇನ್ನು ಆಲ್ಕೋಹಾಲ್ ಅಥವಾ ಮದ್ಯಪಾನದ ಅಭ್ಯಾಸ ಇದ್ರೆ ಆದಷ್ಟು ಕಡಿಮೆ ಮಾಡಿ. ರಾತ್ರಿ ಕುಡಿದೇ ಮಲಗುವ ಅಭ್ಯಾಸ ಕೆಲವರದ್ದು, ಅಥವಾ ತಡರಾತ್ರಿಯವರೆಗೂ ಪಾರ್ಟಿ ಮಾಡೋ ಅಭ್ಯಾಸ. ಗೆಳೆಯರ ಜೊತೆಗೆ ಇಂತಹ ಪಾರ್ಟಿಗಳನ್ನ ಮಾಡಿ ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮ್ಮ ಆರೋಗ್ಯದ ಬಗ್ಗೆ ಯೋಚಿಸಿ. ಎಲ್ಲಕ್ಕಿಂತ ಮುಖ್ಯ ಆರೋಗ್ಯ.
ಸಿಟ್ರಸ್ ಹಣ್ಣುಗಳಾದ ನಿಂಬೆ, ಮೂಸಂಬಿ, ಕಿತ್ತಳೆಯಂತಹವುಗಳನ್ನ ರಾತ್ರಿ ಹೊತ್ತಿನಲ್ಲಿ ತಿನ್ನಬೇಡಿ. ಇದು ಕೆಲವರಿಗೆ ಎದೆಯುರಿಗೂ ಕಾರಣವಾಗಬಹುದು. ಈ ತೊಂದರೆಯಿಂದ ನಿದ್ದೆ ನಿಮ್ಮ ಹತ್ತಿರವೂ ಸುಳಿಯದು. ಹೆಚ್ಚು ಪ್ರೋಟೀನ್ಯುಕ್ತ ಆಹಾರವನ್ನ ರಾತ್ರಿಯ ಹೊತ್ತು ಸೇವಿಸಬೇಡಿ. ಇದು ಕರಗಲು ಹೆಚ್ಚು ಸಮಯ ಬೇಕು. ವರ್ಕೌಟ್ ಮಾಡ್ತಿದ್ರೆ ಆ ಸಮಯದಲ್ಲಿ ಪ್ರೋಟೀನ್ಯುಕ್ತ ಆಹಾರ ಒಳ್ಳೆಯದು. ಆದಷ್ಟು ಹಗಲು ಹೊತ್ತಿನಲ್ಲಿ ಸೂರ್ಯನಿರುವ ಹೊತ್ತು ಇಂತಹ ಆಹಾರ ಒಳ್ಳೆಯದು. ಸಾಕಷ್ಟು ನೀರು ಕುಡಿಯಲೇಬೇಕು ನಿಜ. ಆದ್ರೆ ನೀರು ಒಳ್ಳೆಯದು ಅಂತ ರಾತ್ರಿ ಅತಿಯಾಗಿ ನೀರು ಕುಡಿಯೋದು ಒಳ್ಳೆಯದಲ್ಲ. ಮಲಗೋ ಸಮಯದಲ್ಲಿ ಅತಿಯಾಗಿ ನೀರು ಕುಡಿದು ಮಲಗೋದು ಖಂಡಿತ ಒಳ್ಳೆಯದಲ್ಲ. ಅಷ್ಟೇ ಅಲ್ಲ, ರಾತ್ರಿ ಇದರಿಂದ ಆಗಾಗ ಮೂತ್ರ ವಿಸರ್ಜನೆಗೂ ಎಚ್ಚರವಾಗಿ ನಿದ್ದೆ ಹಾಳಾಗಬಹುದು. ಈ ಎಲ್ಲಾ ಬಗೆಯ ಆಹಾರಗಳ ಸೇವನೆ ನಿಮಗೆ ಗೊತ್ತೇ ಆಗದಂತೆ ನಿಮ್ಮ ನಿದ್ದೆಗೆ ಸಂಚಕಾರ ತರಬಹುದು. ಬೆಳಗ್ಗೆ ಏಳುವ ಹೊತ್ತಿನಲ್ಲಿ ದೇಹ ಹಗುರವಾಗಿರಲು, ಚಂದ ನಿದ್ದೆ ಮಾಡಿದ ಅನುಭವ ನಿಮ್ಮದಾಗಲು ರಾತ್ರಿಯೂಟದ ನಿಮ್ಮ ಅಭ್ಯಾಸಗಳ ಬಗ್ಗೆ ಗಮನಹರಿಸಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.